ನಮಸ್ಕಾರ ರೈತ ಬಾಂಧವರೇ, ಕನ್ನಡ ಆರ್ಗ್ಯಾನಿಕ್ ಜರ್ನಿಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ರೈತ ಬಾಂಧವರೇ ಕಬ್ಬಿನಲ್ಲಿ ಈರುಳ್ಳಿ ಹಾಗೆ ಶೇಂಗಾ ಬೆಳೆ ಹಾಗೆ ಬೆನ್ಸನ್ನ ಈ ರೈತರು ಹಾಕಿದ್ದಾರೆ. ಅದು ಯಾವ ರೀತಿ ಅಂತ ಸಂಪೂರ್ಣವಾದ ವಿವರಣೆಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ರೈತ ಬಾಂಧವರೇ. ದಯಮಾಡಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ರೈತ ಬಾಂಧವರೇ, ಈ ವಿಡಿಯೋನ ನೋಡ್ಕೊಂಡ್ ಬರೋಣ.
ರೈತ ಬಾಂಧವರೇ, ದಯಮಾಡಿ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡಿ. ರೈತ ಬಾಂಧವರೇ, ಈ ರೈತರು ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಲಾವಣಿಯನ್ನು eighty six zero thirty two ಲಾವಣಿ ಮಾಡಿದ್ದಾರೆ. ಹಾಗೆ ಇವರು ಅಂತರ್ ಬೆಳೆಯಾಗಿ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಬೀನ್ಸು, ಈರುಳ್ಳಿ ಹಾಗೆ ಶೇಂಗಾ ಬೆಳೆಯನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ರೈತ ಬಾಂಧವರೇ. ಈ ರೀತಿ ಮಾಡೋದ್ರಿಂದ ಅಂತರ್ ಬೆಳೆಯಲ್ಲಿ ಲಾಭ ತೆಗೆದುಕೊಳ್ಬೋದು ಅನ್ನೋದು ಈ ರೈತರ ಅನಿಸಿಕೆ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇರೋದು ಈ ವಿಡಿಯೋದಲ್ಲಿ ಬೀನ್ಸು ಮತ್ತು ಶೇಂಗಾ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇವರು ಅರ್ಧ ಕೆ ಜಿ ಬೀನ್ಸನ್ನು ಹಾಕಿದ್ದಾರೆ. ಸ್ವಲ್ಪನೂ ರೋಗ ಇಲ್ಲದೆ ಈಗ ಒಂದೂವರೆ ತಿಂಗಳಾಯಿತು ಈ ಬೆಳೆಗೆ, ಸ್ವಲ್ಪನೂ ರೋಗ ಇಲ್ಲದೆ ಚೆನ್ನಾಗಿ ಬೆಳೀತಾ ಇದೆ. ಹಾಗೆ ಹೂವು ಕಾಯಿ ಕೂಡ ಚೆನ್ನಾಗಿ ಬಂದಿದೆ ರೈತ ಬಾಂಧವರೇ. ಈ ರೀತಿ ಮಾಡೋದ್ರಿಂದ ಈಗ ಬೇಸಿಗೆ ಕಾಲದಲ್ಲಿ ಬೀನ್ಸ್ ರೇಟು ಕೂಡ ಚೆನ್ನಾಗಿ ಸಿಗುತ್ತೆ. ಇಲ್ಲಿ ನೋಡಿ ರೈತ ಬಾಂಧವರು, ಹೂವು ಕಾಯಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಸ್ವಲ್ಪನೂ ಈ ಇದಕ್ಕೆ ಜಾಸ್ತಿ ಕರ್ಪ ರೋಗ ಅಥವಾ ಬೇರೆ ಯಾವುದಾದ್ರೂ ಬೆಂಕಿ ರೋಗ ಯಾವುದು ಬಂದಿಲ್ಲ. ಮಳೆಗಾಲದಲ್ಲಿ ಜಾಸ್ತಿ ಇದಕ್ಕೆ ರೋಗ ಬರುತ್ತೆ. ಆದರೆ ಬೇಸಿಗೆ ಕಾಲದಲ್ಲಿ ಇವರು ಒಂದೇ ಸ್ಪ್ರೇ, ಔಷಧ ಸ್ಪ್ರೇ ಮಾಡಿದ್ದಾರೆ. ಇವರು ತಳಗೊಬ್ಬರವಾಗಿ ಏನು ಯೂಸ್ ಮಾಡಿಲ್ಲ. ಹಾಗೆ ಇವರು ಶೇಂಗಾ ಬೆಳೆ ಕೂಡ ಮಾಡಿದ್ದಾರೆ. ಇದು ಕೂಡ ಬೇಸಿಗೆ ಕಾಲದಲ್ಲಿ ಹಸಿ ಕಾಯಿ ತುಂಬ ಚೆನ್ನಾಗಿ ಮಾರ್ಕೆಟ್ ಆಗುತ್ತೆ. ಆದ ಕಾರಣ ಎರಡು ಕಾಳಿನ ಶೇಂಗಾವನ್ನು ಹಾಕಿದ್ದಾರೆ. ಹಾಗೆ ರೈತ ಬಂಧುರು, ಅಂತರ್ ಬೆಳೆಯಾಗಿ ಕೊತ್ತಂಬರಿ ಹಾಗೂ ಮೆಂತ್ಯ ಸೊಪ್ಪನ್ನು ಕೂಡ ತೆಗೆದುಕೊಂಡಿದ್ದಾರೆ ಈಗಾಗಲೇ. ಇವರು ಒಂದು ಎಕರದಲ್ಲಿ ಇಪ್ಪತ್ತು ಕೆ ಜಿ ಕೊತ್ತಂಬರಿ ಹಾಗೆ ಒಂದು ಹದಿನೈದು ಕೆ ಜಿ ಮೆಂತ್ಯವನ್ನು ಮೆಂತ್ಯ ಹಾಕಿ ಈಗಾಗಲೇ ಇವರು ಮಾರ್ಕೆಟ್ ಮಾಡಿದ್ದಾರೆ. ಹಾಗೆ ಉಳಿದದನ್ನು ಇಲ್ಲೇ ಕಿತ್ತು ಸೈಡನ್ನು ಹಾಗೆ ಇಟ್ಟಿದ್ದಾರೆ ನೋಡಿ ರೈತ ಬಾಂಧವರೇ. ಅದರಿಂದ ಕೂಡ ಒಂದು ಹತ್ತು ಸಾವಿರ ರೂಪಾಯಿ ಕಡಿಮೆ ರೇಟ್ ಇದ್ರೂ ಹತ್ತು ಸಾವಿರ ರೂಪಾಯಿ ಲಾಭನ ತೆಗೆದುಕೊಂಡಿದ್ದಾರೆ.
ಈ ರೀತಿ ಅಂತರ ಬೆಳೆಯಾಗಿ ಮಾಡೋದ್ರಿಂದ ತುಂಬ ಲಾಭ ಇದೆ. ಈರುಳ್ಳಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ದಯಮಾಡಿ ಮುಂದಿನ ವಿಡಿಯೋನ ನೋಡಿ. ಅದು ತುಂಬ ಚೆನ್ನಾಗಿ ಬಂದಿದೆ ಬೆಳೆ. ಅವರು ಯಾವ ರೀತಿ ನಾಲ್ಕು ಪುಟಿ ಸಾಲಿನಲ್ಲಿ ಈರುಳ್ಳಿನ ಹಾಕಿದ್ದಾರೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ರೈತ ಬಾಂಧವರೇ, ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ರೈತ ಬಾಂಧವರೇ. ಧನ್ಯವಾದಗಳು.